GBS 63 update channel ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ಮುಖ್ಯಾಂಶಗಳು. ದಾವಣಗೆರೆ ಸೆರಗಿನ ಲೋಕಿಕೆರೆ ಪಕ್ಕದ ಶಾಗಲೆ ಕರಿಯಮ್ಮ ಐತಿಹಾಸಿಕ ಇತಿಹಾಸ ಪುರುಷ ಕೂಡ. ನಮ್ಮ ಗ್ರಾಮೀಣ ಸಂಸ್ಕೃತಿಯ ಆರಾಧ್ಯ ದೈವ ಶಾಗಲೆ ಕರಿಯಮ್ಮನ ಸಿಡಿ ಉತ್ಸವ ಹಾಗೂ ರಥೋತ್ಸವ ಅದ್ಧೂರಿ ಸಡಗರದಿಂದ ಶಾಗಲೆಯಲ್ಲಿ ಜರುಗಿತು. ಕರಿಯಮ್ಮ ಬೇರಾರು ಅಲ್ಲ, ಶೋಷಿತರ ಶ್ರಮ ಸಂಸ್ಕೃತಿಯ ಪ್ರತೀಕ, ಧಾರ್ಮಿಕ ದೈವತ್ವ ಕೂಡ. ಇಂದಿನ ಯಾವುದೇ ಕಾಲದಲ್ಲಿ ಉಳ್ಳವರ ಬಂಡವಾಳಶಾಹಿ ಗೌಡ ಗೌಡಿಕೆಗಳಿಂದ ಶೋಷಿತಳಾಗಿ ತನ್ನ ಮಾನ ಮುಚ್ಚಿಕೊಳ್ಳಲು ಆತ್ಮಾರ್ಪಣೆ ಮಾಡಿಕೊಂಡ ಐತಿಹಾಸಿಕ ಹಿನ್ನೆಲೆ ಈ ಕರಿಯಮ್ಮನಿಗಿದೆ. ಕರಿಯಮ್ಮ ಕೇವಲ ದೇವಿಯಾಗಿ ನಮ್ಮ ಗ್ರಾಮೀಣರಿಂದ ಪೂಜಿಸಲ್ಪಡುತ್ತಿದ್ದಾಳೆ. ಜಾತ್ರೆ, ಸಿಡಿ ಉತ್ಸವಗಳನ್ನು ಆಚರಿಸಿಕೊಳ್ಳುತ್ತಿದ್ದಾಳೆ. ಬನ್ನಿ, ಹೆಚ್ಚಿನ ಮಾಹಿತಿಯನ್ನು ಆ ಸಿಡಿ ಕಟ್ಟುವ ಗಾಡಿಯನ್ನು ಯಾವ ರೀತಿ ಆ ಗ್ರಾಮಸ್ಥರು, ಬಳಗಸ್ಥರು ಮತ್ತು ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ ಸಮಿತಿಯ ಭಕ್ತಾದಿಗಳು ಯಾವ ರೀತಿ ಆ ಸಿಡಿ ಬಂಡಿಯನ್ನು ಹೂಡುವರು ಮತ್ತು ಕಟ್ಟುವರು ಅನ್ನುವುದನ್ನು ನೇರವಾಗಿ ದೃಶ್ಯಾವಳಿಗಳ ಮೂಲಕ ನಾವು ನೋಡೋಣ, ತಿಳಿಯೋಣ. ನಮಸ್ಕಾರ, ಇದು GBH update channel. ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ವರದಿ, ಮಾಹಿತಿ, ಲೇಖನ ಪುರಂದರ್ ಲೋಕಿಕೆರೆ, ರಾಜ್ಯ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತ ವರದಿಗಾರರು. ಸಂಕಲನೆ ಸಂಪಾದನೆ GB Haveri. ನಮಸ್ಕಾರ.
ಬಿಟ್ಟು ಇಂಥ ದಿವಸ ನಿಗದಿ ಮಾಡಿಬಿಟ್ಟು ಹಿಂಗೆ ಹಬ್ಬ ಮಾಡ್ಬೇಕ್ರಪ್ಪ ಅಂತೆಲ್ಲ ಸೇರಿಬಿಟ್ಟು ಹಬ್ಬ ಮಾಡಿಬಿಟ್ಟು ಸಿಡಿ ಬಂಡಿಯನ್ನು ಯಜಮಾನರಲ್ಲ, ಅದಕ್ಕೆ ಏನು ಸಂಬಂಧಪಟ್ಟಂಥ ಎಲ್ಲ ಏನು ಬಾಬತ್ನೀರೆಲ್ಲ ಇದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಕೈವಾಡದರೆಲ್ಲ ಸೇರಿಬಿಟ್ಟು ಸಿಡಿ ಬಂಡಿಯನ್ನು ಕಟ್ಟಿ ಸಿಡಿ ಬಂಡಿಯನ್ನು ಪೂಜೆ ಮಾಡಿಬಿಟ್ಟು ಈ ವರಕರಿಯಮ್ಮ ದೇವಿ ದೇವಸ್ಥಾನ ಅಂತ ಇದೆ ಊರೊಳಗಡೆ, ಆ ಸ್ಥಳದಲ್ಲಿ ಹೋಗ್ಬಿಟ್ಟು ಜಾತ್ರೋತ್ಸವವನ್ನು ಮಾಡಿ ಸಿಡಿಯನ್ನು ಕಟ್ಟಿ ಸಿಡಿ ಉತ್ಸವವನ್ನು ಮಾಡಿಸ್ತಾರೆ ಸರ್. ಆಡಲ್ರಿ, ಸಿಡಿ ಆಡಲ್ಲ.
ಏನು ಮಾಡ್ತೀರಿ?
ಸುಮ್ಮನೆ ಕಟ್ಟಿ ಪೂಜೆ ಮಾಡೋದು, ಪ್ರದಕ್ಷಿಣೆ ಹಾಕ್ಸ್ತಾರೆ ಅಷ್ಟೇ.
ಯಾವ ಯಾವ ದೇವಸ್ಥಾನ?
ವರಕರಿಯಮ್ಮ ದೇವಸ್ಥಾನ.
ಎಷ್ಟು ಪ್ರದಕ್ಷಿಣೆ?
5 ಸಲ, 3 ಸಲ, 5 ಸಲ ಮಾಡ್ತೀವಿ ಸರ್.
ಮಾಡ್ತೀರಿ. ಆ ಪೂಜೆ ಮಾಡಿ ಇದು ಮಾಡ್ತೀರಿ.
ಹಾಂ, ಪೂಜೆ ಮಾಡಿ.
ಸಿಡಿ ಬಿಟ್ಟು ಎಷ್ಟು ವರ್ಷ ಆಯಿತು?
ಸಿಡಿ ಬಿಟ್ಟಿಗೆ ಒಂದು 10-15 ವರ್ಷ ಆಯ್ತು.
ಅಲ್ಲ, ಮೊದಲು
ಉತ್ಸವವನ್ನು ಕಟ್ಟಿ ಸಿಡಿ ಬಂಡಿಗೆ ಆ ಹೆಣ್ಮಕ್ಳನ್ನು ಕಟ್ಟಿಬಿಟ್ಟು ಅದನ್ನು ಸಿಡಿ ಅಂತ ಆಡಿಸ್ತಾ ಇದ್ರು. ಒಪ್ಪತ್ತಿನಿಂದ ಇದ್ದು ಅದಕ್ಕೆಲ್ಲ ನೇಮ ಆಹಾರವನ್ನು ಬಾಯಿ ಬೀಗವನ್ನು ಹಾಕಿ ಬೆನ್ನಿನಿಂದ ಕೊಂಡಿಯನ್ನು ಹಾಕಿಸ್ಕೊಂಡು ಅದು ನೇಮತ್ವವಾಗಿ ಒಂದು ಗೊಂಡೆಯನ್ನು ಕಟ್ಟಿಕೊಂಡು ಕಚ್ಚೆ ಪಂಜ ಸೀರೆ ಉಟ್ಟುಕೊಂಡು ಸಿಡಿ ಕಟ್ಟಿ ಉತ್ಸವ ಮಾಡ್ತಿದ್ರು. ಸಿಡಿ ಉತ್ಸವವನ್ನು ಮಾಡ್ತಿದ್ವಿ ಸರ್.
ನಿಮ್ಮ ಹೆಸರು?
ಹಾಲಸ್ವಾಮಿ.
ನಮಸ್ಕಾರ.